ಹೊಡಿಬೇಡ್ರಿ ಹೊಡಿಬೇಡ್ರಿ, ಹೇಳ್ತೀನಿ ಮೇಡಮರೇ, ಹೇಳ್ತೀನಿ, ಒದಿಬೇಡ್ರಿ ಒದಿಬೇಡ್ರಿ, ಅಪ್ಪ ಅಪ್ಪ ಅಪ್ಪ, ಒದಿಬೇಡ್ರಿ, ಹೇಳ್ತೀನಿ ಹೇಳ್ತೀನಿ, ಒದಿಬೇಡ್ರಿ ಅಪ್ಪ, ನನಗೆ ಒದಿಸ್ಕೊಳ್ಳೋಕ್ಕಾಗಲ್ಲ, ಸುಸ್ತಾತು ಸುಸ್ತಾತು, ಒದಿಬೇಡ್ರಿ ಒದಿಬೇಡ್ರಿ, ಒದಿಸ್ಕೊಳ್ಳೋಕ್ಕಾಗಲ್ಲ, ಆಗಲ್ಲ ಆಗಲ್ಲ. ಬೊಗಳು, ಅವಾಗಿಂದ ನಾವು ಅದನ್ನೇ ತಾನೇ ಹೇಳ್ತಾ ಇರೋದು, ಬೊಗಳು ಅಂತ ಹೇಳಿ. ಹಾಂ, ಹೇಳು ಹೇಳು ಹೇಳು, ಅದನ್ನೇ ತಾನೇ ನಾವು ಅವಾಗಿಂದ ಕೇಳ್ತಾ ಇರೋದು. ಹೇಳು ಹೇಳು ಅಂತಂದರೆ ಬೇರೆ ಅದು ಇದನ್ನು ಮಾತಾಡ್ತೀಯ? ಹಾಂ, ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತೀಯ. ಹೇಳು, ಇದರಿಂದ ಯಾರಿದ್ದಾರೆ, ಯಾರು ಹೇಳ್ಕೊಟ್ಟಿದ್ದು, ಇದರಿಂದ ಇನ್ನೂ ಎಷ್ಟು ಜನ ಇದ್ದಾರೆ, ಅದನ್ನೆಲ್ಲ ಬಾಯಿ ಬಿಟ್ಟರೆ ಸರಿ. ಹ್ಞೂ, ಇಲ್ಲ ನಾನೇನು ಸುಮ್ಮನಿರೋದಿಲ್ಲ ನೋಡಿ, ಹೇಳಿರ್ತೀನಿ. ಹ್ಞೂ, ಯಾರು ಹೇಳ್ಕೊಟ್ಟಿದ್ದು ಹಿಂಗೆ ಮಾಡು ಅಂತ, ಯಾರು ಐಡಿಯಾ ಕೊಟ್ಟಿದ್ದು ನಿನಗೆ ಹೇಳು, ಅದರಿಂದ ಏನು ಉದ್ದೇಶ ಇದೆ ಅಂತ. ಮೇಡಮರೇ, ಶಿವಾನಿ ಅಂತ, ಶಿವಾನಿ ಅವಳು ಗೊಂಬೆ ಎಲ್ಲ ಇದ್ದಾರಲ್ಲ, ಅವರು ತಂಗಿ ಮಗಳು. ಅವ್ರಿಗೂ ಅವಳಿಗೂ ಆಗಲ್ಲ, ಅವಳೇ ಐಡಿಯಾ ಕೊಟ್ಟಿದ್ದು ನನಗೆ, ಹಿಂಗೆ ಮಾಡು ಅಂತೇಳಿ. ಅವಳು ನಾನು ಫ್ರೆಂಡು, ಅವಳೇ ಹೇಳಿದ್ದು. ಹ್ಞೂ, ಅವಳು ದುಡ್ಡಿಲ್ಲ ದುಡ್ಡಿಲ್ಲ ಅಂತಿದ್ದೆ, ಅದಕ್ಕೆ ನಿನಗೆ ದುಡ್ಡು ಬೇಕಂದರೆ ನಾನೊಂದು ಒಳ್ಳೆ ಐಡಿಯಾ ಕೊಡ್ತೀನಿ, ಆ ರೀತಿ ಮಾಡು, ಆ ರೀತಿ ಮಾಡಿದ್ರೆ ನಿನಗೆ ಒಳ್ಳೆ ಐಡಿಯಾ ಸಿಗುತ್ತೆ, ದುಡ್ಡು ಸಿಗುತ್ತೆ ಅಂತ ಹೇಳಿ ಹೇಳಿದ್ಲು. ಅದಕ್ಕೆ ಅವಳು ಹೇಳಿದ್ದು ಕೇಳಿ ಹಾಗೆ ಮಾಡಿದೆ. ಅವಳು ಹೇಳಿದ್ದಕ್ಕೆ ನಾನು ಹಂಗೆ ಮಾಡಿದ್ದು.
ನೋಡಿ ಮೇಡಮ್, ಎಂತೆಂಥವ್ರು ಇರ್ತಾರೆ, ಹೆಂಗೋ ಕಷ್ಟಪಡ್ತಾ ಇರ್ತಾರೆ. ಕಷ್ಟಪಡೋರು ನೋಡಿ ಈ ರೀತಿ ಹೊಟ್ಟೆ ಉರ್ಕೊಂಡು ಈ ರೀತಿ ಮಾಡೋದು ಯಾವ ನ್ಯಾಯ? ಅಯ್ಯೋ, ಎಂತೆಂಥವ್ರು ಇರ್ತಾರಪ್ಪ, ಎಂತೆಂಥ ಜನ ಇರ್ತಾರೆ ಅಂತ ಅನಿಸುತ್ತೆ ನಿಜ. ಥೂ, ಹಿಂಗೆ ಮಾಡಬಾರ್ದು ಯಾರಿಗೇ ಆಗಲಿ, ಈ ಥರ ಕೆಟ್ಟದ್ದು ಬಯಸಬಾರ್ದು.
ನಾನು ಮಾಡಲ್ಲ ಅಂತ ನನಗೆ ಈ ಥರ ನನಗೆ ಐಡಿಯಾನೇ ಇರಲಿಲ್ಲ, ನಾನು ಹಂಗೆ ಮಾಡ್ತಾನೆ ಇರಲಿಲ್ಲ. ಅವಳೇ ಹೇಳ್ಕೊಟ್ಟಿದ್ದು ಹ್ಞೂ ಹಿಂಗೆ ಮಾಡು ಅಂತ. ಅವ್ರಿಗೆ ಯಾಕೆ ಅಷ್ಟೊಂದು ಸಿಟ್ಟು ಅವ್ರ ಮೇಲೆ? ಹ್ಞೂ, ಅವ್ರಿಗೆ ಯಾಕೆ ಅಷ್ಟೊಂದು ಸಿಟ್ಟು? ಅವ್ರಿಗೆ ಅವ್ರ ಮೇಲೆ ಇಷ್ಟೊಂದೆಲ್ಲ ದ್ವೇಷ ಇದೆ ಅಂತಂದರೆ ಯಾವ ಕಾರಣಕ್ಕೆ? ಏನಂತ ಆದರೂ ಏನಾದರೂ ಹೇಳಿದ್ಲ ಅವಳು? ಅವರು ಅವರು ಮಾತಾಡಲ್ಲ, ಅದಕ್ಕೆ ಇವರು ಸ್ವಲ್ಪ ಚೆನ್ನಾಗಿದ್ದಾರೆ. ಇವರು ಇವಾಗ ಬೇರೆ ಇದ್ದಾರಲ್ಲ, ಇವ್ರು ಬೇರೆ ಅವ್ರು ಬೇರೆ ಇದ್ದಾರೆ. ಇವಳೇ ಹೇಳ್ಕೊಟ್ಟಿದ್ದು ಶಿವಾನಿ. ಹ್ಞೂ, ಅವಳು ಡಾಕ್ಟ್ರ್ ಓದ ಓದ್ತಾ ಇದ್ದಾಳೆ, ಗೊಂಬೆಲ ಆಂಟಿ ಮಗಳು ಡಾಕ್ಟ್ರ್ ಓದ್ತಾ ಇದ್ದಾಳೆ, ಇವಳು ಓದ್ತಾ ಇಲ್ಲ ಅಷ್ಟೇ, ಕೈ ಬಿಟ್ಟು ಸುಮ್ಮನೆ ಆಗ್ಬಿಟ್ಟವಳೆ. ಅದಕ್ಕೆ ನನಗೇನು ಜಾಸ್ತಿ ಓದ್ತಾಳಲ್ಲ, ಡಾಕ್ಟ್ರ್ ಓದು ಓದ್ತಾಳಲ್ಲ ನೋಡು, ಇವ್ರು ಇಷ್ಟೊಂದೆಲ್ಲ ಇದ್ರೂ ಮಗಳು ಓದಲಿಲ್ಲ, ಮತ್ತು ಜನ ಎಲ್ಲ ಆಡ್ಕೊಂತಾರೆ. ಇವರು ಅವ್ರಿಗಿನ್ನ ಸ್ವಲ್ಪ ರಿಚ್ ಆಗಿದ್ದಾರೆ ಶಿವಾನಿ, ಇವರು ದೊಡ್ಡ ದೊಡ್ಡ ಹೋಟ್ಲೆಲ್ಲ ಮಾಡಿದ್ದಾರೆ, ಕೋಟ್ಯಾಂತರ ರೂಪಾಯಿ ಗಟ್ಟಲೆ ಐತೆ ಇವರಿಗೆ. ಅದಕ್ಕೇ ಕೋಟ್ಯಾಂತರ ರೂಪಾಯಿ ಗಟ್ಟಲೆ ಇರೋದ್ರಿಂದ ನೋಡಿ ಇಷ್ಟೊಂದೆಲ್ಲ ಇದ್ದರೂ ಓದಲಿಲ್ಲ ಇವ್ರು. ಕುರಿ ಕಾದೆ ಡಾಕ್ಟ್ರು ಓದಿಸ್ತಾರೆ, ಕುರಿ ಇರೋದ್ರಿಂದ ತಾನೇ ಮಗಳನ್ನ ಓದಿಸ್ತಾ ಇರೋದು. ಕುರಿನೇ ಇಲ್ದಂಗೆ ಮಾಡಿದ್ರೆ ಅವರು ಓದಿಸಲ್ಲ ಮಗಳಿಗೆ, ಇನ್ಯಾತ್ರಾಗ ಬರುತ್ತೆ? ಅವ್ರು ಆ ಕೆಲಸ ಬಿಟ್ಟರೆ ಅವ್ರಿಗೆ ಇನ್ನೇನು ಕೆಲಸ ಮಾಡೋಕ್ಕೆ ಬರೋಲ್ಲ, ಕುರಿ ಕಾಯೋದು ಬಿಟ್ಟರೆ ಇನ್ನೇನು ಮಾಡೋಕ್ಕೆ ಬರೋಲ್ಲ ಅಂತ ಹೇಳಿ ಅವಳು ಈ ರೀತಿ ಪ್ಲ್ಯಾನ್ ಮಾಡಿ ಈ ರೀತಿ ಮಾಡಿರೋದು ಮೇಡಮ್ ಅವರೇ. ಹ್ಞೂ ನಾನೆಲ್ಲ ಹೇಳ್ತಾ ಇದ್ದೀನಿ, ಇದಕ್ಕೆಲ್ಲ ಕಾರಣ ಶಿವಾನಿನೇ. ನಾನು ಹಿಂಗೆಲ್ಲ ಮಾಡ್ತಾ ಇರಲಿಲ್ಲ, ಅವಳು ನನಗೆ ಹೇಳ್ಕೊಟ್ಟಿದ್ದೇನೆ ಆ ಶಿವಾನಿ. ಆ ಶಿವಾನಿ ಹೇಳ್ಕೊಟ್ಟಿದ್ದಕ್ಕೆ ನಾನು ಹಿಂಗೆ ಮಾಡಿದ್ದು.
ಬನ್ನಿ ಮೇಡಮ್, ಆ ಶಿವಾನಿ ಅವ್ರನ್ನ ಅರೆಸ್ಟ್ ಮಾಡ್ಕೊಂಬರೋಣ.
ಎಲ್ಲಿರೋದು ಅವ್ರ ಮನೆ? ಹಾಂ, ಮದುವೆ ಆಗಿದೆಯಾ ಅವಳಿಗೆ? ಮದುವೆ ಆಗೈತೆ. ಹ್ಞೂ ಅಲ್ಲೇನೆ. ಹ್ಞೂ ಅಲ್ಲೇ ಐತೆ. ಅಲ್ಲಿ ಯಾರನ್ನಾದ್ರೂ ಕೇಳಿದರೆ ಹೇಳ್ತಾರೆ, ಅಲ್ಲೇ ಇರ್ತಾಳೆ. ಹ್ಞೂ ಅವಳೇ ಹೇಳ್ಕೊಟ್ಟಿದ್ದು ನನಗೆ. ಅವಳು ಅವಾಗೆಲ್ಲನ ಅವರವನು ಕುರಿ ಒಂದೊಂದು ಕುರಿನ ಎಸ್ಕೇಪ್ ಮಾಡಿ, ಅವ್ರ ಅಮ್ಮೆಯವ್ರದ್ದು ಹೋಟ್ಲೈತೆ, ಹೋಟ್ಲು ಡಾಬಕ್ಕೆ ದಿನ ಚಿಕನ್ನು ಮಟನ್ನು ಬೇಕಲ್ಲ, ಅದಕ್ಕೇ ದಿನ ಒಂದೊಂದು ಗೊತ್ತಿಲ್ದಂಗೆ ಯಾವಾಗನ ಒಂದೊಂದು ತಗೊಂಡೋಗಳು. ಅವರೆಲ್ಲ ಕಳೆದೋಗೈತೆ ಒಂದು ತಾನೇ ಅಂತ ಸುಮ್ಮನಾಗರು. ಹಂಗೆಲ್ಲ ಅವಳು ಮಾಡವಳೆ, ಅದು ಗೊತ್ತಾಗಿಲ್ಲ ಇವ್ರಿಗೆಲ್ಲನ. ಅದಕ್ಕೇ ಅವಳು ನನಗೆ ಈ ರೀತಿ ಐಡಿಯಾ ಕೊಟ್ಟಳು. ನಾನು ಮಾಡಲ್ಲ ಮಾಡಲ್ಲ, ಇಲ್ಲಿ ಈ ರೀತಿ ಮಾಡಲ್ಲ, ನನಗೆ ಭಯ ಆಗುತ್ತೆ ಅಂತ ಹೇಳ್ದೆ. ಅವಳೇ ಹಿಂಗೆಲ್ಲ ಮಾಡಿದ್ದು. ನಾನು ಇವ್ರಿಗೆಲ್ಲ ಕರೆಸ್ಕೊಂಡೆ. ಇವರಿಬ್ರದ್ದು ಏನು ತಪ್ಪಿಲ್ಲ ಮೇಡಮ್ಮರೇ, ಇವರಿಬ್ರದ್ದು ಏನು ತಪ್ಪಿಲ್ಲ. ನಾನೇ ಕರೆಸ್ಕೊಂಡೆ, ನಾನೇ ಕರೆಸ್ಕೊಂಡು ಇವ್ರಿಗೆಲ್ಲ ದುಡ್ಡು ಕೊಡ್ತೀನಿ ಅಂತ ಹೇಳಿ ಕರೆಸ್ಕೊಂಡೆ.
ಮುಂಚೆ ಇದಕ್ಕಿಂತ ಮುಂಚೆ ಹತ್ತು ಕುರಿ ನಮ್ಮ ಕಳೆದೋಗಿದ್ವು ಅಂತ ಹೇಳಿ ಹೇಳಿದ್ದಾರೆ ಅವರು. ಅದು ಒಂದು ಲಕ್ಷದ ಮೇಲಾಗುತ್ತೆ ದುಡ್ಡು, ಒಂದು ಒಂದು ಲಕ್ಷದ ಇಪ್ಪತ್ತು ಸಾವಿರ ದುಡ್ಡಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆ ಕೆಲಸನೂ ನೀವೇ ಮಾಡಿದ್ದಾ? ಹಾಂ, ಅದನ್ನು ನೀವೇ ಮಾಡಿದ್ದಾ?
ಹೌದು ಸರ್, ಇವರೇ ಮಾಡಿರ್ತಾರೆ, ಇನ್ಯಾರು ಮಾಡಿರ್ತಾರೆ? ಇವರೇ ಮಾಡಿರೋದು. ಅವು ಹತ್ತು ಕುರಿ ಎಲ್ಲಿ ಮಾರಿದೆ, ಹಾಂ ದುಡ್ಡೇನು ಮಾಡಿದೆ, ಅದನ್ನೆಲ್ಲ ಅವ್ರಿಗೆ ವಾಪಸ್ ಕೊಡಬೇಕು. ಹತ್ತು ಕುರಿನೂ ಅವತ್ತು ನಾನು ಕಳ್ತನ ಮಾಡ್ತಿರ್ಲಿಲ್ಲ, ಇವಳೇ ಬಲವಂತ ಮಾಡಿದ್ದು, ಇವಳೇ ನನಗೆಲ್ಲ ಹೇಳ್ಕೊಟ್ಟಿದ್ದು, ಮಾಡು ಮಾಡು ಏನಾಗಲ್ಲ ಮಾಡು ಅಂತ ಇವಳೇ ಹೇಳಿದ್ದು. ಇವಳು ಹೇಳಿದ್ಕೆ ನಾನು ಮಾಡಿದ್ದು, ಅವಳು ಹೇಳಿದ್ಕೆ ಮಾಡಿದ್ದು ನಾನು, ಇಲ್ಲಾಂದ್ರೆ ಹಂಗೆ ಮಾಡ್ತಾ ಇರಲಿಲ್ಲ. ಏನಾಗಲ್ಲ ಕಳ್ತನ ಮಾಡಿ ಅದು ರಾತ್ರಿ ಹೊತ್ತನ ಮಾಡಿರೋದು ಅವ್ರಿಗೇನು ಗೊತ್ತಾಗಲ್ಲ, ಮಾಡು ಅಂತ ಹೇಳಿದ್ಲು. ಹತ್ತು ಕುರಿನೂ ಅವತ್ತು ತಗೊಂಡೋಗಿ ಮಾರ್ಕೆಟಲ್ಲಿ ಮಾರಿದ್ವಿ. ಹ್ಞೂ ಮಾರ್ಕೊಂಬಂದು ನನ್ನ ಹತ್ರ ಇಲ್ಲ ಎಲ್ಲ ಖರ್ಚು ಮಾಡಿದೆ. ಮತ್ತು ಅವ್ರಿಗೆ ದುಡ್ಡು ಕೊಡಬೇಕಲ್ಲ, ಒಂದು ಲಕ್ಷ ದುಡ್ಡು ಇವಾಗ ಎಲ್ಲಿ ತಗೊಂಬರ್ತೀಯ? ಅವ್ರಿಗೆ ಕೊಡ್ಬೇಕು ಇವಾಗ. ಹಾಂ, ಒಂದು ಲಕ್ಷ ಹತ್ತು ಕುರಿ ಕದ್ಬಿಟ್ಟು ಒಂದು ಲಕ್ಷ ದುಡ್ಡು ಮಾಡ್ಕೊಂಡಿದ್ಯಲ್ಲ, ನಾಚಿಕೆ ಆಗೋದಿಲ್ವ ನಿನ್ಗೆ? ಅವ್ರು ಎಷ್ಟು ಕಷ್ಟ ಬೀಳ್ತಾರೆ. ಹಾಂ, ಈ ರೀತಿ ಕೆಲಸ ಮಾಡೋಕೆ ನಿನಗೆ ನಾಚಿಕೆ ಆಗೋದಿಲ್ವಾ? ಒಬ್ರು ಮಾತು ಕೇಳು, ಕಂಡಾರ ಮಾತು ಕೇಳು. ಇವಾಗ ಯಾರು ಯಾರಿಗೆ ಶಿಕ್ಷೆ ಹೇಳು? ನಿನಗೇನೆ. ಹ್ಞೂ ಬೇರೆಯವರು ತಿನ್ನು ಅಂತಾರೆ, ಹಾಂ ನೀನು ತಿಂತೀಯಾ? ಸ್ವಲ್ಪ ಯೋಚನೆ ಮಾಡಬೇಕು. ಅವರೇನೋ ಅವ್ರ ಮೇಗಳು ದ್ವೇಷಕ್ಕೆ ಅವ್ರು ಹೇಳ್ಕೊಟ್ರು, ಆದರೆ ಯಾರಿಗೆ ಶಿಕ್ಷೆ ಆಗ್ತಾ ಇರೋದು, ಯಾರು ಅನುಭವಿಸ್ತಾ ಇರೋದು? ನೀನೇ ತಾನೇ. ಅರಿವಿಲ್ದಂಗೆ ಈ ರೀತಿ ಕೆಲಸ ಮಾಡಿದ್ಯಲ್ಲ, ನಾಚಿಕೆ ಆಗೋದಿಲ್ವಾ ನಿನಗೆ? ಥೂ, ಅವ್ರು ನೋಡಿದ್ರೆ ಪಾಪ ಅಯ್ಯ ಅನಿಸುತ್ತೆ. ಅವರು ಎಷ್ಟು ಕಷ್ಟ ಜೀವಿಗಳು ಅಂತಂದ್ರಾಗ ಅವ್ರು ಕಷ್ಟಪಡೋರ್ಗೆ ಈ ರೀತಿ ತೊಂದರೆ ಮಾಡೋದು ಸರಿ ಇಲ್ಲ. ಹ್ಞೂ, ಅವಳು ಯಾವಳು ಶಿವಾನಿ, ಫಸ್ಟ್ ಅವಳನ್ನ ಎದುರಿಗೆ ಎಲ್ಲಕ್ಕೊಂಬಂದು ಅವಳಿಗೆ ಇದ್ದಾವೆ. ಹ್ಞೂ, ಅವಳು ಫಸ್ಟ್ ಅರೆಸ್ಟ್ ಮಾಡಬೇಕು ಸರ್. ಬನ್ನಿ ಸರ್ ಹೋಗೋಣ, ಫಸ್ಟ್ ಆ ಶಿವ ಶಿವಾನಿನ ಅರೆಸ್ಟ್ ಮಾಡ್ಕೊಂಬರೋಣ. ಅವಳು ಹೇಳಿದ್ಕೆ ಈ ರೀತಿ ಮಾಡಿದೆ ಮೇಡಮರೇ, ನಾನಿಲ್ಲಾಂದರೆ ಈ ರೀತಿ ಮಾಡ್ತಾ ಇರಲಿಲ್ಲ. ಅವಳು ಹೇಳ್ಕೊಟ್ಟಿದ್ದಕ್ಕೆ ಮಾಡಿದ್ದು. ನನಗೆ ಹಿಂಗೆಲ್ಲ ಮಾಡೋಕ್ಕೆ ಭಯ ಆಗೋದು. ಅವಳೇ ಹೇಳಿದ್ದು ಹಿಂಗೆಲ್ಲ ಮಾಡು ಹಿಂಗೆ ಅಂತ ಹೇಳಿ, ನಾನು ಮಾಡ್ತಿರ್ಲಿಲ್ಲ. ಅವಳ ಮಾತು ಕೇಳಿ ಮಾಡಿದೆ. ನಿನಗೆ ಬುದ್ಧಿ ಬೇಡವಾ? ಅವಳು ಹೇಳ್ಕೊಟ್ಲು ಅಂತ ಹೇಳಿ ನೀನು ಈ ಕೆಲಸ ಮಾಡಿದ್ಯಲ್ಲ, ಗೊತ್ತಾಗಲ್ವಾ? ಇವಾಗ ಯಾರೂ ಬರೋದಿಲ್ಲ ನಿನ್ನ ಸಹಾಯಕ್ಕೆ, ಯಾರೂ ಬರೋದಿಲ್ಲ. ಹ್ಞೂ, ನಿನಗೆ ಸ್ವಲ್ಪನಾದ್ರೂ ನಾಚಿಕೆ ಮಾನ ಮರ್ಯಾದೆ ಸ್ವಲ್ಪ ಭಯ ಇದ್ದಿದ್ರೆ ಇಂಥವೆಲ್ಲ ಮಾಡ್ತಾ ಇರಲಿಲ್ಲ. ಹ್ಞೂ, ಅನುಭವಿಸು, ನೀನು ಮಾಡಿರೋದಕ್ಕೆ ಇವತ್ತು ಅನುಭವಿಸ್ತಾ ಇದೀಯ, ಅನುಭವಿಸು. ಮೇಡಮ್ ಅವರೇ, ನನಗೆ ಗೊತ್ತಾಗಲಿಲ್ಲ, ಅದಕ್ಕೆ ಈ ಕೆಲಸ ಮಾಡಿದೆ. ಗೊತ್ತಾಗಿದ್ರೆ ನಾನು ಹಿಂಗೆಲ್ಲ ಮಾಡ್ತಾ ಇರಲಿಲ್ಲ.
ಈಗ ಪಶ್ಚಾತ್ತಾಪ ಪಡ್ತಿಲ್ಲಮ್ಮ, ಮುಂಚೆಗೆ ಬುದ್ಧಿ ಇರಬೇಕು. ಹ್ಞೂ, ಈ ಥರ ಎಲ್ಲ ಮಾಡಿ ಎಂತೆಂಥವ್ರು ಹಿಂಗಿಂಗೋ ಸಿಕ್ಕಾಕೊಳ್ತಾರೆ ಅಲ್ಲ. ಇದು ಯಾವ ಕಷ್ಟ ನಮಗೆ ಇಂಥ ಕೇಸ್ಗಳೆಲ್ಲ ಹಿಡಿಯೋದು. ಹ್ಞೂ, ಇಂಥ ಕಳ್ಳನ್ನೆಲ್ಲ ಹಿಡಿಯೋದು ಕಷ್ಟ ಅಂದ್ಕೊಬಿಟ್ಟಿದ್ದೀರಾ ಇವಾಗಿನ ಕಾಲದಾಗೆ? ಅಂದ್ಕೋಬೋದು ಗೊತ್ತಾಗೋದಿಲ್ಲ ಅಂತ ಹೇಳಿ. ಎಂತೆಂಥದ್ದು ಹೆಂಗೆ ಬೇಕಾದರೂ ಕಂಡು ಹಿಡಿತಾರೆ. ಹ್ಞೂ, ನೀವು ಯಾರಿಗೂ ಗೊತ್ತಾಗೋದಿಲ್ಲ, ಹೆಂಗೆ ಬೇಕಾದರೂ ಮಾತಾಡ್ಬೋದು, ಹೆಂಗೆ ಬೇಕಾದ್ರೂ ನಾವು ಇರ್ಬೋದು, ಹೆಂಗೆ ಕಳ್ತನ ಮಾಡಿದ್ರು ಗೊತ್ತಾಗಲ್ಲ ಅಂತ ನೀವು ಅನ್ಕೋಬೋದು. ಆದರೆ ಎಲ್ಲ ಕಂಡುಹಿಡಿಯೋ ಅಂಥದ್ದು ಇವಾಗಿನ ಜನ್ರೇಷನಲ್ಲಿ ಎಲ್ಲ ಕಂಡು ಹಿಡ್ದಿದ್ದಾರೆ. ಹ್ಞೂ, ಇಷ್ಟೊಂದೆಲ್ಲ ಇದ್ರೂ ಈ ರೀತಿ ಧೈರ್ಯ ಮಾಡಿ ಇಂಥ ಕೆಲಸ ಮಾಡಿದಿರಲ್ಲ ನೀವು.
ಬನ್ನಿ ಸರ್, ಫಸ್ಟ್ ಹೋಗಿ ಇವಾಗ ಆ ಶಿವಾನಿಗೆ ಅರೆಸ್ಟ್ ಮಾಡಿದ್ರೆ ಸರಿ ಹೋಗುತ್ತೆ. ಆ ಶಿವಾನಿನ ಅರೆಸ್ಟ್ ಮಾಡಬೇಕು ಸರ್ ಇವಾಗ. ಆ ಶಿವಾನಿನ ಅರೆಸ್ಟ್ ಮಾಡಿದ್ರೆ ಎಲ್ಲ ಇವಾಗ ಮ್, ಬಾಯಿ ಬಿಡಿಸ್ಬೋದು. ಅವಳದು ಉದ್ದೇಶ ಏನು ಎಲ್ಲ ಇವಳೇ ಹೇಳಿದ್ಲಲ್ಲ, ಇನ್ನೂ ಅವಳ ಮನಸ್ಸಲ್ಲಿ ಇನ್ನೂ ಏನೇನಿದೆ, ಈ ರೀತಿ ಎಲ್ಲ ಮಾಡಿದ್ರೆ ಏನಾಗುತ್ತೆ ಅಂತ ಅವಳಿಗೂ ಗೊತ್ತಾಗಬೇಕು. ಅವಳಿಗೆ ಫಸ್ಟ್ ಶಿಕ್ಷೆ ಆಗಬೇಕು. ಬನ್ನಿ ಸರ್ ಹೋಗೋಣ, ಅವಳನ್ನ ಹೇಳ್ಕೊಂಬರೋಣ ಬನ್ನಿ. ಇವಾಗ ಶಿವಾನಿನ ಅರೆಸ್ಟ್ ಮಾಡೋಕೆ ಹೋಗ್ತಾರೆ. ನಾನು ಹೇಳ್ಬಾರ್ದಾಗಿತ್ತು, ಹೇಳ್ದೆ. ಯಾಕಂದರೆ ಅವಳ ಮಾತು ಕೇಳೇ ನಾನು ಇವತ್ತು ಹಿಂಗೆ ಮಾಡ್ಕೊಂಡಿದ್ದೆ, ಯಾಕಾದರೂ ಅವಳ ಮಾತು ಕೇಳಿದ್ನೋ ಏನೋ ಅಂತೇಳಿ ಅನ್ನಿಸ್ತೈತೆ. ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.